ಒಡಿಪುದ ಅಜ್ಜರಕಾಡು ಜಿಲ್ಲಾಸ್ಪತ್ರೆದ ಶೀತಲೀಕೃತ ಶವಾಗಾರೊಡು ನಲ್ಪ ದಿನರ್ದಿಂಚಿ ದೀದಿತ್ತಿನ ಅಪರಿಚಿತ ಜನತ ಅಂತ್ಯ ಸಂಸ್ಕಾರ ಬೀಡಿನಗುಡ್ಡೆದ ಹಿಂದೂ ರುದ್ರಭೂಮಿಡ್ ನಡತ್ಂಡ್. ಸಿಟಿ ಬಸ್ ಸ್ಟ್ಯಾಂಡ್‌ಡ್ ಮತಿ ತತ್ತ್‌ದ್ ಬೂರ್ದಿತ್ತಿನ ಜನನ್ ನಿತ್ಯಾನಂದ ಒಳಕಾಡು ಆಸ್ಪತ್ರೆಗ್ ಸೇರ್ಪದಿತ್ತೆರ್. ಆಂಡ ಆರ್ ತೀರ್ದೆರ್ ಪಂದ್ ತೆರಿದ್ ಬತ್ತಿತ್ತ್ಂಡ್. ತೀರಿನ ಜನತ ಬಗ್ಗೆ ಪ್ರಕಟಣೆ ಕೊರುಂಡಲಾ ನನಲಾ ಏರ್ಲಾ ಬರಂದಿನ ಕಾರಣ ನಾಗರಿಕ ಸಮಿತಿದ ಸಂಚಾಲಕೆ ನಿತ್ಯಾನಂದ ಒಳಕಾಡುಲೆನ ನೇತೃತ್ವೊಡು ಪುನತ ಅಂತ್ಯಸಂಸ್ಕಾರ ಮಲ್ದೆರ್.